ಇವತ್ತು ಶಾಸಕರಾದಂಥ Munirathna ಅವರು ದಲಿತರ ಬಗ್ಗೆ ಬಹಳ ಕೀಳು ಮಟ್ಟದ ಪದಗಳನ್ನು ಬಳಸಿ ಅವಹೇಳನಕಾರಿ ಮಾಡುವಂತಹ ಕೆಲಸ ಇವತ್ತು ಮಾಡಿದ್ದಾರೆ. ಬಹುಶಃ ಅವರ ಒಂದು ಜಾತಿಯ ದಲಿತರ ಬಗ್ಗೆ ಅವರಿಗೆ ಯಾವ ರೀತಿಯ ಒಂದು ಮನಸ್ಥಿತಿ ಇದೆ ಅನ್ನುವಂಥದ್ದು ಎಲ್ಲರಿಗೆ ಇವತ್ತು ಅರ್ಥ ಆಗ್ತದೆ. ಬಹುಶಃ ಅವರಿಗೆ ಒಂದು ದುಡ್ಡಿನ ಅಹಂ ಮತ್ತು ಆಮೇಲೆ ನಾನು ಭಾಳ ಮೇಲಿನ ಜಾತಿ ಅನ್ನುವಂಥ ಒಂದು ಅಹಂಕಾರ ಕೂಡ ಇದೆ. ಬಹುಶಃ ಇವತ್ತು ಅವರನ್ನ ಏನು ಪೊಲೀಸರು ಬಂಧಿಸ್ತಿದ್ದಾರೆ, ಅದನ್ನು ಸ್ವಾಗತ ಮಾಡ್ತೀನಿ. ಅಷ್ಟೇ ಅಲ್ಲ, ಅವರು ಬಂಧಿಸುವುದಂಥದ್ದು ಅಷ್ಟೇ ಅಲ್ಲ, ಅವರು ಶಾಸಕರಾಗಿ ಮುಂದುವರಿಯಲಿಕ್ಕೆ ನಾಲಾಯಕರು. ಇವತ್ತು ಅಂಥವ್ರನ್ನ ಅನರ್ಹಗೊಳಿಸುವಂಥ ಕೆಲಸ ಕೂಡ ಇವತ್ತು ಮಾಡಬೇಕಾಗಿದೆ. ಮತ್ತು ಅವರು ಎಲ್ಲೋ ಒಂದು ಕಡೆ ನನ್ನ ಕಡೆ ದುಡ್ಡಿದೆ, ನಾನು ಭಾಳ ಮೇಲ್ಜಾತಿಗೆ ಸೇರಿದವನು ಅನ್ನುವಂಥ ಒಂದು ಅಹಂಕಾರ ಇದೆ. ಇವತ್ತು ದಲಿತರನ್ನ ಕೆಣಕಿದ್ರೆ ಇವತ್ತು ದಲಿತರು ಕೂಡ ಅವನಿಗೆ ತಕ್ಕ ಶಾಸ್ತಿ ಮಾಡ್ಬೋದು ಅವರಿಗೆ. ಆದರೆ ಇವತ್ತು ಇದು ಭಾರತ ದೇಶದಲ್ಲಿ ನಾವೆಲ್ಲರೂ ಒಂದೇ ಅನ್ನುವಂಥ ಒಂದು ಜಾತ್ಯತೀತ ಭಾವನೆಗಳಿಂದ ಭಾಳ ಸಹಬಾಳ್ವೆಯನ್ನು ಮಾಡ್ಕೊಂಡು ಬಂದಂಥವ್ರು. ಇವತ್ತು ಇಂಥವರಿಂದನೇ ಇವತ್ತು ಜಾತಿ ವ್ಯವಸ್ಥೆ ಇಷ್ಟು ಕೆಟ್ಟ ಮಟ್ಟಕ್ಕೆ ಹೋಗಿದೆ ಅನ್ನುವಂಥದ್ದು ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಾವು ಇದನ್ನು ಖಂಡಿಸ್ತೀವಿ. ಇವತ್ತು ಶಾಸಕರಾದಂಥ Munirathna ಅವರು ದಲಿತರ ಬಗ್ಗೆ ಬಹಳ ಕೀಳು ಮಟ್ಟದ ಪದಗಳನ್ನು ಬಳಸಿ ಅವಹೇಳನಕಾರಿ ಮಾಡುವಂತಹ ಕೆಲಸ ಇವತ್ತು ಮಾಡಿದ್ದಾರೆ. ಬಹುಶಃ ಅವರ ಒಂದು ಜಾತಿಯ ದಲಿತರ ಬಗ್ಗೆ ಅವರಿಗೆ ಯಾವ ರೀತಿಯ ಒಂದು ಮನಸ್ಥಿತಿ ಇದೆ ಅನ್ನುವಂಥದ್ದು ಎಲ್ಲರಿಗೆ ಇವತ್ತು ಅರ್ಥ ಆಗ್ತದೆ. ಬಹುಶಃ ಅವರಿಗೆ ಒಂದು ದುಡ್ಡಿನ ಅಹಂ ಮತ್ತು ಆಮೇಲೆ ನಾನು ಭಾಳ ಮೇಲಿನ ಜಾತಿ ಅನ್ನುವಂಥ ಒಂದು ಅಹಂಕಾರ ಕೂಡ ಇದೆ. ಬಹುಶಃ ಇವತ್ತು ಅವರನ್ನ ಏನು ಪೊಲೀಸರು ಬಂಧಿಸ್ತಿದ್ದಾರೆ, ಅದನ್ನು ಸ್ವಾಗತ ಮಾಡ್ತೀನಿ. ಅಷ್ಟೇ ಅಲ್ಲ, ಅವರು ಬಂಧಿಸುವುದಂಥದ್ದು ಅಷ್ಟೇ ಅಲ್ಲ, ಅವರು ಶಾಸಕರಾಗಿ ಮುಂದುವರಿಯಲಿಕ್ಕೆ ನಾಲಾಯಕರು. ಇವತ್ತು ಅಂಥವ್ರನ್ನ ಅನರ್ಹಗೊಳಿಸುವಂಥ ಕೆಲಸ ಕೂಡ ಇವತ್ತು ಮಾಡಬೇಕಾಗಿದೆ. ಮತ್ತು ಅವರು ಎಲ್ಲೋ ಒಂದು ಕಡೆ ನನ್ನ ಕಡೆ ದುಡ್ಡಿದೆ, ನಾನು ಭಾಳ ಮೇಲ್ಜಾತಿಗೆ ಸೇರಿದವನು ಅನ್ನುವಂಥ ಒಂದು ಅಹಂಕಾರ ಇದೆ. ಇವತ್ತು ದಲಿತರನ್ನ ಕೆಣಕಿದ್ರೆ ಇವತ್ತು ದಲಿತರು ಕೂಡ ಅವನಿಗೆ ತಕ್ಕ ಶಾಸ್ತಿ ಮಾಡ್ಬೋದು ಅವರಿಗೆ. ಆದರೆ ಇವತ್ತು ಇದು ಭಾರತ ದೇಶದಲ್ಲಿ ನಾವೆಲ್ಲರೂ ಒಂದೇ ಅನ್ನುವಂಥ ಒಂದು ಜಾತ್ಯತೀತ ಭಾವನೆಗಳಿಂದ ಭಾಳ ಸಹಬಾಳ್ವೆಯನ್ನು ಮಾಡ್ಕೊಂಡು ಬಂದಂಥವ್ರು. ಇವತ್ತು ಇಂಥವರಿಂದನೇ ಇವತ್ತು ಜಾತಿ ವ್ಯವಸ್ಥೆ ಇಷ್ಟು ಕೆಟ್ಟ ಮಟ್ಟಕ್ಕೆ ಹೋಗಿದೆ ಅನ್ನುವಂಥದ್ದು ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಾವು ಇದನ್ನು ಖಂಡಿಸ್ತೀವಿ.